ಸಂಭೋಗವೆನ್ನುವುದು ಅತ್ಯಂತ ಸಂತಸದಿಂದ ಗಂಡು ಹೆಣ್ಣುಗಳೆರಡೂ ಬಾಳಿನ ಸಾಮರಸ್ಯ ಕಾಯ್ದುಕೊಳ್ಳಲು ಕಳೆಯುವ ಕಾಲ. ಅಲ್ಲಿ ಇಬ್ಬರಲ್ಲಿಯೂ ಸಂಭೋಗಕ್ಕೆ ಸಮ್ಮತಿವಿರಬೇಕು. ಮಿಲನ ಮಹೋತ್ಸವವೆಂಬುದು ಬಲವಂತದ ಮಾಘ ಸ್ನಾನವಾಗಬಾರದು. ಎರಡು ದೇಹಗಳು ಒಂದಾಗುವ ಭರದಲ್ಲಿ ಬದುಕೇ ಛಿದ್ರ ಛಿದ್ರವಾಗಬಾರದು. ಆದರೆ ಅಂತಹ ಸಂದರ್ಭ ಸಿಗುವುದು ತುಂಬ ದುರ್ಲಭ. ಗಂಡು ಹೆಣ್ಣುಗಳಿಬ್ಬರೂ ದುಡಿಯುತ್ತಿರುತ್ತಾರೆ. ಇಬ್ಬರೂ ಬೇರೆ ಬೇರೆ ಶಿಫ್ಟಿನಲ್ಲಿ ಕೆಲಸ ಮಾಡುತ್ತಿರುತ್ತಾರೆ. ಒಬ್ಬರಲ್ಲಿ ಮೂಡಿದ್ದಾಗ ಇನ್ನೊಬ್ಬರು ಬಳಲಿ ಬೆಂಡಾಗಿರಬಹುದು ಅಥವಾ ಮನೆ ತುಂಬ ಜನರಿದ್ದಾಗ ಸಾಧ್ಯವಾಗದೇ ಇರಬಹುದು. ಒಂದು ಮಾತು ಮಾತ್ರ ನೆನಪಿರಲಿ, ಲೈಂಗಿಕ ಕ್ರಿಯೆಗೆ ಸಂಬಂಧಿಸಿದಂತೆ ಎರಡು ಮನಸ್ಸುಗಳು ಒಂದಾಗದಿದ್ದರೆ ಬಾಳೇ ಬೆಂಕಿಗೆ ಸಿಕ್ಕ ಬಾಳೆಎಲೆಯಂತಾಗುತ್ತದೆ. ಇಂತಹ ಅನೇಕ ಘಟನೆಗಳು ನಡೆದಿವೆ. ಇಲ್ಲಿ ಗಂಡ ಹೆಂಡಿರಿಬ್ಬರೂ ಸಂಭೋಗಕ್ಕೆ ಇಳಿಯಲೇಬಾರದ ಆರು ಕಾರಣಗಳನ್ನ ಪಟ್ಟಿ ಮಾಡಲಾಗಿದೆ. ಒಬ್ಬರಿಗೆ ಅಥವಾ ಇಬ್ಬರಿಗೂ ಸಂಭೋಗ ಬೇಡವಾದಾಗ. ಇಂಥ ಪರಿಸ್ಥಿತಿ ಅತ್ಯಂತ ಗಹನವಾದದ್ದು ಅನಿಸಿರಬಹುದು. ಪ್ರಣಯ ಪಲ್ಲವಿಸುವ ಹೊತ್ತಿನಲ್ಲಿ ಎರಡು ಮನಸ್ಸುಗಳು ಸಂಭೋಗಕ್ಕಾಗಿ ಶ್ರುತಿಗೊಂಡಿರಬೇಕು. ತೆಳ್ಳನೆಯ ಹುರಿಗಳನ್ನು ಒಂದಕ್ಕೊಂದು ನೀಟಾಗಿ ಹೊಸೆದು ಸರಿಯಾದ ರೀತಿಯಲ್ಲಿ ಬೆಸೆದಾಗ ಮಾತ್ರ ಹಗ್ಗ ಗಟ್ಟಿಯಾಗುತ್ತದೆ. ಇಲ್ಲದಿದ್ದರೆ ಒಂದು ದಾರವನ್ನು ಎಳೆದರೆ ಸಾಕು, ಇಡೀ ಹಗ್ಗವೇ ಸಡಿಲು ಸಡಿಲಾಗುತ್ತದೆ. ಇಂಥ ಸಮಯದಲ್ಲಿ ಬಲವಂತವಾಗಿಯಾದರೂ ಸರಿ ಸಂಭೋಗ ನಡೆಸದಿರುವುದೇ ಲೇಸು. ದೇಹ ಗಾಯಗೊಂಡಾಗ. ಇದು ಒಂದು ರೀತಿ ವಿಚಿತ್ರವಾದ ಸನ್ನಿವೇಶ. ಷೇಕ್ಸ್ಪಿಯರ್ ನಾಟಕದ ತರಹ ಮಾಡುವುದೋ ಬೇಡವೋ ಎಂಬಂತಹ ಸಂದಿಗ್ಧ ಪರಿಸ್ಥಿತಿ. ಮೊಣಕಾಲಿಗೆ ಗಾಯವಾದಾಗ, ಕೈ ತರಚಿದಾಗ, ಸೊಂಟ ವಿಪರೀತ ಉಳುಕಿದಾಗ, ಬೆನ್ನು ಸಂಭೋಗಕ್ಕೆ ಸಹಕರಿಸದಾಗ ಪರಸ್ಪರ ಮಾತನಾಡಿಕೊಂಡು ಪ್ರಣಯಕೇಳಿಯನ್ನು ಮುಂದೂಡುವುದು ಒಳಿತು. ಅದನ್ನು ಬಿಟ್ಟು ಏನಾದರಾಗಲಿ ಎಂದು ಒಬ್ಬರು ನಿರ್ಧರಿಸಿ ಇನ್ನೊಬ್ಬರನ್ನು ಸಂಭೋಗಕ್ಕೆ ಬಲವಂತ ಮಾಡಿದರೆ ಅನುಭವಿಸುವವರು ಇನ್ನೊಬ್ಬರೇ ಹೊರತು ಬಲವಂತ ಮಾಡಿದವರಲ್ಲ. ಇದನ್ನು ಇಬ್ಬರೂ ತಿಳಿಯಬೇಕು. ದುಃಖಭರಿತ ಸನ್ನಿವೇಶ ಎದುರಾದಾಗ. ದೇಹದ ಗಾಯಕ್ಕೆ ಮುಲಾಮು ಹಚ್ಚಬಹುದು. ಆದರೆ ದುಃಖದ ಸನ್ನಿವೇಶ ಎದುರಾದಾಗ ಕಾಮಕೇಳಿಗಿಳಿದರೆ ಮನಸ್ಸಿಗಾದ ಗಾಯ ಇನ್ನೂ ಆಳವಾಗುತ್ತದೆ. ಅದು ಎಂದೂ ಮಾಯದೇ ಇರಬಹುದು ಅಥವಾ ದುಃಖದ ಪ್ರಮಾಣವನ್ನು ಇನ್ನೂ ಹೆಚ್ಚಿಸಬಹುದು. ಅಂತಹ ಸಮಯದಲ್ಲಿ ದುಃಖದಲ್ಲಿರುವವರನ್ನು ಅವರಷ್ಟಕ್ಕೆ ಅವರನ್ನು ಬಿಟ್ಟು ಲಗಾಮಿಲ್ಲದ ಕಾಡು ಕುದುರೆಯಂತಾದ ಮನಸ್ಸನ್ನು ನಾವೇ ಹದ್ದುಬಸ್ತಿನಲ್ಲಿ ಇಡಬೇಕು. ಸಾಧ್ಯವಾದರೆ ಕೆಲ ಸಾಂತ್ವನ ನುಡಿಗಳನ್ನು ಹೇಳಿ ದುಃಖಿತರ ಮನಸ್ಸನ್ನು ತಿಳಿಮಾಡಲು ನೋಡಿರಿ.
ಸುಮ್ಮನೆ ತಮಾಷೆಗಾಗಿ ಯಾವುದೇ ಭಾವವಿಲ್ಲದ ಗೀತೆಯನ್ನು ಹಾಡಿದರೆ ಮನಸ್ಸಿಗೆ ತಟ್ಟುವುದೇ? ಶ್ರುತಿಯಿಲ್ಲದ ವೀಣೆಯನ್ನು ಮೀಟಿದರೆ ಸುಶ್ರಾವ್ಯ ನಾದ ಹೊರಹೊಮ್ಮುವುದೇ? ಹಾಗೆಯೇ ಯಾವುದೇ ಮದುವೆಯಾಗುವ ಉದ್ದೇಶವಿಲ್ಲದೆ ಕೇವಲ ಸಂತೋಷಕ್ಕಾಗಿ ನಡೆಸುವ ಕಾಮಕೇಳಿ ಇದೆಯಲ್ಲ, ಅದಕ್ಕಿಂತ ಅನಾಹುತಕಾರಿ ಇನ್ನೊಂದಿಲ್ಲ. ಇಂಥ ಸಂಭೋಗ ನಮ್ಮ ಬಾಳನ್ನು ಮಾತ್ರವಲ್ಲ, ಭವಿಷ್ಯವನ್ನೂ ಕೂಡ ಸರ್ವನಾಶ ಮಾಡುತ್ತದೆ. ಸಂಭೋಗ ಮಾಡುವುದೇ ಸಂತೋಷಕ್ಕಾಗಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಆದರೆ ಮಿಲನ ಮಹೋತ್ಸವದಲ್ಲಿಯೂ ಒಂದು ಗಾಂಭೀರ್ಯತೆ ಇರಬೇಕು. ಬಲವಂತದ ಕಾಮಕೇಳಿ. ಹೆಣ್ಣಿಗೆ ಕಾಮಕೇಳಿಯಲ್ಲಿ ಎಳ್ಳಷ್ಟೂ ಮನಸ್ಸಿಲ್ಲದಿದ್ದರೂ ಬಲವಂತವಾಗಿ ಸಂಭೋಗಕ್ಕೆ ಎಳೆಯುವುದು ಅತ್ಯಾಚಾರಕ್ಕೆ ಸರಿಸಮ. ಇದರಿಂದ ದೇಹಕ್ಕೆ ಮಾತ್ರ ಗಾಯವಾಗುವ ಸಾಧ್ಯತೆ ಇರುತ್ತದೆ. ಇದು ಹೆಣ್ಣಿಗೂ ಅನ್ವಯಿಸುತ್ತದೆ. ಮನಸ್ಸಿನ ಇಂಗಿತವನ್ನು ಅರಿಯದೆ ತಮ್ಮ ಕಾಮತೃಷೆ ತೀರಿಸಿಕೊಳ್ಳುವ ಒಂದೇ ಉದ್ದೇಶದಿಂದ ಸಂಗಾತಿಯನ್ನು ಸಂಭೋಗಕ್ಕೆ ಸೆಳೆಯುವ ಕ್ರಿಯೆಗಿಂತ ಘೋರವಾದ ಪಾಪ ಇನ್ನೊಂದಿಲ್ಲ. ನಾವು ತೃಪ್ತಿಪಟ್ಟುಕೊಳ್ಳುವುದು ಮಾತ್ರವಲ್ಲ, ಸಂಗಾತಿಯನ್ನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ತೃಪ್ತಿಪಡಿಸುವುದು ನಮ್ಮ ಧ್ಯೇಯವಾಗಬೇಕು. ಗುಂಡು ಹಾಕಿ ಮನೆಗೆ ಬಂದಾಗ ಕಾಮಕೇಳಿ ನಡೆಸುವ ಕ್ರಿಯೆಯೇ ಮತ್ತೇರಿಸುವಂತಿರುವಾಗ ನಮ್ಮತನವನ್ನೇ ಕಳೆದುಕೊಳ್ಳುವಂತಹ, ಬಾಳನ್ನೇ ಹಾಳು ಮಾಡುವಂತಹ ಮದ್ಯವನ್ನು ಸೇವಿಸಿ ಸಂಭೋಗಕ್ಕೆ ಇಳಿಯುವುದು ತರವಲ್ಲ. ಗಂಡ ಮದ್ಯ ಸೇವಿಸಿ ಬಂದಾಗ ಹೆಂಡತಿ ನಿರ್ದಾಕ್ಷಿಣ್ಯವಾಗಿ ಸಂಭೋಗವನ್ನು ನಿರಾಕರಿಸಬೇಕು. ಇದು ವೈನ್ ವರ್ಸ ಕೂಡ. ಬಾಯಿಯ ಕೆಟ್ಟ ವಾಸನೆ, ಮಿದುಳನ್ನೇ ಹಿಡಿತದಲ್ಲಿ ಇಟ್ಟುಕೊಳ್ಳಲಾಗದ ಸ್ಥಿತಿಯಲ್ಲಿ ಸಂಭೋಗವಾಗಲಿ ಅಥವಾ ಇನ್ನಾವುದೇ ಕ್ರಿಯೆ ನಡೆಸಿದರೂ ಇದರಿಂದ ಸುಖಕ್ಕಿಂತ ದುಃಖವೇ ಜಾಸ್ತಿ ಸಿಗುತ್ತದೆ. ಇವುಗಳನ್ನು ಗಮನದಲ್ಲಿಟ್ಟು ಕಾಮಕೇಳಿಗಿಳಿದರೆ ಮನೆಯಲ್ಲಿ ಮತ್ತು ಮನದಲ್ಲಿ ಯಾವತ್ತೂ ಹಬ್ಬದ ವಾತಾವರಣವಿರುತ್ತದೆ. ಮನೆಯೇ ನಂದನವಾಗುತ್ತದೆ. ನಿಮಗೇನಾದರೂ ಲೈಂಗಿಕ ಸಲಹೆಗಳು ಅಥವಾ ಸಮಾಲೋಚನೆಗಳು ಬೇಕಾಗಿದ್ದರೆ ಇವರನ್ನು ಸಂಪರ್ಕಿಸಿ. ಇಂತಹ ಲೈಂಗಿಕ ವಿಷಯಗಳನ್ನು ತಿಳಿದುಕೊಳ್ಳಲು ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.